ಬೆಳಗಾವಿಯಲ್ಲಿ ಕಾಡಾನೆ ಪ್ರತ್ಯಕ್ಷ. ಕಾಡಾನೆಯೊಂದು ನಗರದ ಬಡಾವಣೆಗಳಿಗೆ ನುಗ್ಗಿ ಜನತೆಯಲ್ಲಿ ಆತಂಕ ಸೃಷ್ಟಿಸಿದ ಘಟನೆ ನಡೆದಿದೆ. ಇಂದು ಬೆಳಗಿನ ಜಾವ ನಗರದ ಬಸವ ಕಾಲೋನಿ, ವೈಭವ್ ನಗರ್, ಶಾಹು ನಗರದಲ್ಲಿ ಕಾಡಾನೆಯೊಂದು ಕಾಣಿಸಿಕೊಂಡಿತು. ರಸ್ತೆಯ ಮೇಲೆ ಸಂಚರಿಸುತ್ತಿದ್ದ ಕೆಲವರು ಆನೆಯನ್ನು ನೋಡಿ ಗಾಬರಿಗೊಂಡರೆ ಮತ್ತೆ ಕೆಲವರು ಆನೆಯನ್ನ ನೋಡಿ ಸಂತಸ ಪಟ್ಟರು. ಸುದ್ದಿ ಹರಡುತ್ತಿದ್ದಂತೆ ನೂರಾರು ಜನರು ಆನೆಯನ್ನು ನೋಡಲು ಮುಗಿಬಿದ್ದರು. ರಣಬೇಸಿಗೆಯಲ್ಲಿ ನೀರು ಅರಸಿ ಆನೆ ಆಗಮಿಸಿರಬಹುದು ಎನ್ನಲಾಗಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಕಳೆದ ವರ್ಷ ಚಿರತೆಯೊಂದು ನಗರದಲ್ಲಿ ಪ್ರತ್ಯಕ್ಷವಾಗಿ ಓರ್ವನಿಗೆ ಗಾಯಗೊಳಿಸಿ ಆತಂಕ ಸೃಷ್ಟಿಸಿತ್ತು. Co editor Arun Patil, Satyam news, Belagavi. Co editor Arun Patil, Satyam news, Belagavi.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.